Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಸಾರಕ್ಕಿ JP ನಗರ, JP ನಗರದ 24 ಮುಖ್ಯ ರಸ್ತೆ, ಸಾರಕ್ಕಿ ಸೆಕೆಂಡ್ ಫೇಸು, JP ನಗರದಲ್ಲಿ ಬೆಂಗಳೂರು. ಇದರಲ್ಲಿ ಹೊಸದಾಗಿ ಪ್ಯಾರಡೈಸ್ ಮಂಡಿ ಅಂತ ಒಂದು ನಾನ್ ವೆಜ್ ಅಂದರೆ ಮಾಂಸಾಹಾರಿಗಳ ಒಂದು ಹೋಟೆಲನ್ನು ತಾವು ನೋಡ್ಬೋದು. ಇವತ್ತು ಇವರು ಬಿರಿಯಾನಿ ಫೆಸ್ಟಿವಲ್ ಅಂತ ಮಾಡ್ತಾಯಿದ್ದಾರೆ. ಈ ಬಿರಿಯಾನಿ ಫೆಸ್ಟಿವಲಲ್ಲಿ ಬೆಂಗಳೂರಿಗರಿಗೆ ಈ ಹೈದ್ರಾಬಾದ್ದು ಸಸ್ಯಾಹಾರಿ ಏನಿದೆಯೋ ಅದನ್ನು ಇವತ್ತು ಇವರು ಪರಿಚಯ ಮಾಡ್ತಾಯಿದ್ದಾರೆ. ಈ ನಗರದ ವಾಸಿಗಳಿಗೆ ಒಂದು ಒಳ್ಳೆಯ ಸುದ್ದಿ. ಇವರು ಮಾಂಸಾಹಾರಿಗಳನ್ನ ಯಾವ್ಯಾವ ರುಚಿಕರವಾಗಿ ಯಾವ ರೀತಿ ಮಾಡ್ತಾರೆ, ಹೆಂಗಿದೆ ಅಂತ ತಾವು ತೋರಿಸ್ಬೋದು. ಈ ಒಂದು ಉತ್ಸವ ಏನಿದೆಯೋ ಕಬಾಬ್ ಉತ್ಸವ ಅಂತ ಇವರು ಮಾಡ್ತಾಯಿದ್ದಾರೆ. ಈ ಉತ್ಸವಕ್ಕೆ ಒಳಗಡೆ ಹೋಗೋಣ, ತಾವು ನೋಡಬಹುದು. ಇದೇ JP ನಗರದಲ್ಲಿರುವಂಥ ಹೋಟೆಲ್ಲು ಪೂಜಾ ಪ್ಲಾಜಾ ಅಂತಂದ್ಬಿಟ್ಟು ನೋಡಿ, ಪೂಜಾ ಪ್ಲಾಜಾ. ಈ ಪೂಜಾ ಪ್ಲಾಜಾದಲ್ಲಿ ಒಂದು ಹಬ್ಬವನ್ನು ನಡೀತಾ ಇದೆ. ಈ ಹಬ್ಬಕ್ಕೆ ಯಾವ್ಯಾವ ಭಕ್ಷ್ಯಗಳಿದೆಯಾ ಅದನ್ನು ನಾವು ತೋರಿಸ್ತೀವಿ, ಅದು ತಾವು ನೋಡಬಹುದು. ಹೋಟೆಲ್ಗೆ ಹೋಗೋಣ. ಫಸ್ಟ್ ಫ್ಲೋರಲ್ಲಿದೆ ಇದು. Paradise legend since 1953, world favourite biryani. Biryani ಅಂದರೆ ಎಲ್ರಿಗೂ ಮಾಂಸಾಹಾರಿಗಳಿಗೆ ನೀರೂರುತ್ತೆ. ಅದನ್ನು ತಾವು ಸವಿಬೇಕಾದ್ರೆ ಶುಚಿಯಾದ ರುಚಿಯಾದ ಮಾಂಸಾಹಾರಿಗಳನ್ನ, ಮಾಂಸಾಹಾರದ ತಿಂಡಿಗಳನ್ನ ಹೊಸದಾಗಿ ಪರಿಚಯ ಮಾಡ್ತಾಯಿದ್ದಾರೆ. ಈಗ ಅದನ್ನೆಲ್ಲ ತಾವು ನೋಡ್ಬೋದು ವೀಕ್ಷಕರೇ. ಇವೆಲ್ಲ ಹಳೆವು, ಹಳೆ ಫುಡ್ಡು, ಅಂದರೆ ಹಳೇ, ಅಂದರೆ ಈ ಹಿಂದೆ ಇವರು ಏನು ಸರ್ವಿಸ್ ಕೊಡ್ತಾಯಿದ್ರೋ ಆ ತಿಂಡಿಗಳು ಈಗ ತೋರಿಸ್ತಾ ಇದ್ದೀನಿ. ಟೈಮಿಂಗು ತೋರಿಸ್ತೀನಿ, 11ರಿಂದ 11, 12 ಅವರ್ಸ್ ಇವ್ರಿಗೆ.
ಒಂದೊಂದು ಒಳ್ಳೆ ಹೋಟೆಲ್ ಇದು. ಗ್ರಾಹಕರಿಗೆ ಓದೋಕ್ಕೆ ಕನ್ನಡ ಪತ್ರಿಕೆ ಕೂಡ ಸಿಗುತ್ತೆ, ಇಂಗ್ಲೀಷ್ ಪತ್ರಿಕೆ ಸಿಗುತ್ತೆ ಹೋಟೆಲ್ನಲ್ಲಿ. ನೋಡಿ, ಯಾರ್ಯಾರು ಬಂದಿದ್ದಾರೆ ಈ ಹಿಂದೆ ಅಂತ ತಾವು ನೋಡ್ಬೋದು. Prakash Rai, Mahesh Babu, Telugu film actors ಎಲ್ಲ ಇದ್ದಾರೆ. ನೋಡಿ, ಇವರೆಲ್ಲ ಬಿರಿಯಾನಿ ತಿಂದು ಎಂಜಾಯ್ ಮಾಡಿದ್ದಾರೆ. ಅವರು ಫೋಟೋಗಳನ್ನ ಹಾಕಿದ್ದಾರೆ ವೀಕ್ಷಕರೇ ಇವರು ನೋಡಿ. ಮತ್ತು ಅಶ್ಯೂರ್ಡ್ ಸೇವಿಂಗ್ಸ್ 50% ಅಂತ ಏನೋ ಇದು ಮಾಡಿದ್ದಾರೆ. ಈ ಒಂದು ಸೆಲೆಬ್ರೇಷನ್ನು ಇವತ್ತು ನಡೀತಾ ಇದೆ. ಒಳಗಡೆ ತಾವು ಹೋಗ್ಬೋದು. ನೋಡಿ, ಉತ್ಸವ ಯಾವ ರೀತಿ ನಡೀತಾ ಇದೆ ಅಂತ ನೋಡಿ. ಹೋಟೆಲೆಲ್ಲ ತುಂಬ ಒಳ್ಳೆ ಹೋಟೆಲು, AC. ತಾವು ನೋಡ್ಬೋದು. ಇಲ್ಲಿ 1953ರಿಂದ 68ರವರೆಗೂ ನಡೀತಾ ಇತ್ತಂತೆ. ಇವು ಹಳೆಯ ಚಿತ್ರಾವಳಿಗಳು. ಇದು ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿದೆ ನಮ್ಮ ತಿಂಡಿಗಳು ಅಂತ ಇವರು ಒಂದು ನಮ್ಮ ದೇಶದ ಒಂದು ಭೂಪಟದಲ್ಲೇ, ಕರ್ನಾಟಕ ಮಾಡಿ ಕರ್ನಾಟಕ ಭೂಪಟದಲ್ಲೇ ಈ ಒಂದು ಹೋಟೆಲ್ಗಳ ಸ್ಥಳಗಳನ್ನು ತಿಳಿಸಿರುತ್ತಾರೆ ವೀಕ್ಷಕರೇ. ನಮ್ಮ ಪತ್ರಕರ್ತರೆಲ್ಲರೂ ಬಂದಿದ್ದಾರೆ. ಕೆಲವರೆಲ್ಲ ಊಟ ಸವೀತಾ ಇದ್ದಾರೆ. ನೋಡಿ, ನಮ್ಮ ಪತ್ರಕರ್ತರನ್ನೇ ಕೇಳೋಣ. ಏನು ಸರ್, ಚೆನ್ನಾಗಿದೆಯಾ ಸರ್ ಬಿರಿಯಾನಿ? ಫಸ್ಟ್ ಕ್ಲಾಸ್ ಆಗಿದೆಯಾ?
ವೆಜ್ ಇವೆಲ್ಲ.
ವೆಜ್ಜೇನಾ ಸರ್? ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ ಸರ್? Very good. 1953ರಿಂದ 68ರವರೆಗೂ ಇದ್ದರೆ ಇವತ್ತು ಹೆಂಗಿದೆ ಅಂತಂದ್ಬಿಟ್ಟು ತಾವೊಂದು ಫೋಟೋದಲ್ಲಿ ತಾವು ನೋಡ್ಬೋದು. ಪ್ಯಾರಡೈಸ್ದು ಅವ್ರ ಹೋಟ್ಲು. ಎಲ್ಲ ನಮ್ಮ ಪತ್ರಕರ್ತರೇ.
ಸರ್, ಹೆಂಗಿದೆ?
ಸೂಪರ್ ಆಗಿದೆ ಸರ್.
ಸೂಪರ್ ಆಗಿದೆಯಾ? ತಾವು ಪತ್ರಕರ್ತರು, ತಾವು ಹೇಳಬೇಕು ಗುರುಗಳೇ, ತಾವು ಪತ್ರಕರ್ತರು, ತಾವು ಹೇಳಬೇಕು.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ.
Okay okay okay.
ನಮ್ದೆಲ್ಲ ಮಸಾಲೆ ಜಾಸ್ತಿ.
ನಮಗೆ ಮಸಾಲೆ ಜಾಸ್ತಿ ಹಾಕಿರ್ತಾರೆ, ಪತ್ರಕರ್ತರಿಗೆ ಸ್ವಲ್ಪ ಆ್ಯಕ್ಟಿವ್ ಆಗಿರಲಿ ಅಂತ, ನಿದ್ದೆ ಬರದೇ ಇರಲಿ ಅಂತ. ಹಾಂ ಹಾಂ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
This one is Nilgiri. This is Reshmi and Thecha. Thecha.
Thecha.
Thecha paneer.
ಇದರಲ್ಲಿ ನೇಮ್ಸ್ ಇದೆಯಾ?
Yeah, all the names are there.
ನೋಡಿ ವೀಕ್ಷಕರೇ, ಇದರಲ್ಲಿ ಯಾವ್ಯಾವುದು ಯಾವ ಫ್ಲೇವರು, ಯಾವ್ಯಾವ ತಿನಿಸು ಅಂತಂದ್ಬಿಟ್ಟು ತಮಗೆ ನಾನು ತೋರಿಸ್ತಾ ಇದ್ದೀನಿ. ಈಗ ಇದನ್ನು ರೇಟ್ ಕೂಡ ಇವರು MRP rate ಹಾಕಿದ್ದಾರೆ. ವಿತ್ GSTನ, ವಿತೌಟ್ GSTನ ಸರ್ MRP? ಇದು ವಿತ್ GSTನ?
No, it is without GST.
With ನೋಡಿ, ವಿತೌಟ್ GSTನಂತೆ. ಒಂದು ಒಳ್ಳೆಯ ಹೋಟೆಲನ್ನು ಈ ಒಂದು ಸಸ್ಯಾಹಾರಿಗಳಿಗೆ, ಮಾಂಸಾಹಾರಿಗಳಿಗೆ ಒಳ್ಳೆಯ ಹೋಟೆಲ್ ಇದೆ ಇಲ್ಲಿ, ತಾವು ಬಂದು ಸವಿಯಬಹುದು. ಈಗ CEO COO.
COO. Vice chef.
Vice chef ಇವರು ಅವರ ತಿನಿಸುಗಳ ಬಗ್ಗೆ ಎಲ್ರಿಗೂ ನಮ್ಮ ಪತ್ರಕರ್ತರಿಗೆ ತೋರಿಸ್ತಾ ಇದ್ದಾರೆ. ನಾವು ನೋಡ್ಬೋದು, ಮಾಂಸಾಹಾರಿಗಳ ತಿಂಡಿಗಳು ತುಂಬ ರುಚಿಯಾಗಿ ಶುಚಿಯಾಗಿ ಕೊಡುತ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೊಸ ಬಗೆಯ ತಿಂಡಿಗಳನ್ನು ಸಾದರಪಡಿಸಿದ್ದಾರೆ. ಇದನ್ನು ತಾವು ಸ್ಯಾಂಪಲ್ ನೋಡ್ಬೋದು ವೀಕ್ಷಕರೇ. ನೋಡಿ, ಅದು ಮಾಂಸಾಹಾರಿಗಳಿಗೆ ಚೆನ್ನಾಗಿ ಗೊತ್ತಿರುತ್ತೆ ಯಾವ ಫ್ಲೇವರ್ ಏನೇನು ಅಂತ. ಈಗ ಹೋಟೆಲ್ CEO ಅವರು ಎಲ್ಲ ತೋರಿಸಿದ್ದಾರೆ ಯಾವ್ಯಾವ್ದು ಏನೇನು ಅಂತ. ಅದನ್ನು ಗ್ರಾಹಕರು ಬಂದು ಸವಿಬಹುದು.
Basically, we started with a small canteen in a Paradise theatre.
Paradise Kebab, hot and juicy flavour of India.
There was a theatre in Secunderabad. In that theatre, there was a small canteen samosa and kebab.
Kashmiri Se Kanyakumari Tak,
From there, it got expanded, its menu to biryani.
countless spices, 10 icon kebabs ಅಂತಂದ್ಬಿಟ್ಟು ಈ ಒಂದು ತಿಂಡಿಗಳನ್ನ ಇವರು ಮಾಡ್ತಾ ಇದ್ದಾರೆ.
And then the entire theatre got converted into Paradise Restaurant. Yeah, so and it is still there.
ಈ ಒಂದು ಉಪಹಾರಗಳು, ಮಾಂಸಾಹಾರಿ ಉಪಹಾರಗಳು ತಾವು ನೋಡ್ಬೋದು ವೀಕ್ಷಕರೇ.
That's our first store. And from there we started. And in last 10 years, we have expanded to 5 restaurants.
ತುಂಬ ಒಳ್ಳೆಯ hotel ಆಗಿದೆ. ಶುಚಿಯಾಗಿ ರುಚಿಯಾಗಿ ಕೊಡ್ತಕ್ಕಂಥ ಈ ಒಂದು Paradise
And all the restaurants, they do cooking there only. Unlike many other brands where they cook at one place and then sell.
ತಾವು ನೋಡ್ಬೋದು.
Here they do same cooking every the.
ನೋಡಿ, ಇವರ ಹೋಟೆಲ್ ಸಿಬ್ಬಂದಿಯನ್ನು ತಾವು ನೋಡ್ಬೋದು ವೀಕ್ಷಕರೇ.
Okay, ready.